ಶುಭೋದಯ ಎಲ್ಲರಿಗೂ. ಇಲ್ಲಿ ನಾನಿವತ್ತು ಅಗಸೆ ಮಜ್ಜಿಗೆ ಮತ್ತು ಅಗಸೆ Chutney pudi ಮಾಡೋದನ್ನು ಹೇಳ್ತೇನೆ. ಅಗಸೆ ಬೀಜ ಅಂದರೆ ಅಗಸೆ ಬೀಜ ಅಂತಾರೆ, ಫ್ಲೇಕ್ ಸೀಡ್ಸ್ ಅಂತಾರೆ ನೋಡಿ. ಇದು ಇದು ಹೆಲ್ತಿಗೆ ಭಾಳ ಒಳ್ಳೆಯದು. ಇದರಿಂದ ರಕ್ತ ವೃದ್ಧಿ ಆಗ್ತದೆ, ಹಿಮೋಗ್ಲೋಬಿನ್ ಕಡಿಮೆ ಇದ್ದವ್ರಿಗೆ ಹಿಮೋಗ್ಲೋಬಿನ್ ಆಗ್ತದೆ, ಒಮೆಗಾ ತ್ರೀ ಇದೆ, ನಾರಿನಂಶ ಭಾಳ ಇದೆ, ಬ್ಲಡ್ ತಿನ್ನರಾಗೂ ಕೆಲಸ ಮಾಡ್ತದೆ, ಸ್ಕಿನ್ನಿಗೆ ಮತ್ತು ಸಮೇತ ಭಾಳ ಒಳ್ಳೇದಿದು. ಇದನ್ನು ನೆನೆಸಿ ಒಂದು ಎರಡು ತಾಸು ತಲೆಗೆ ಹಾಕ್ಕೊಂಡು ನೆನೆಸಿ ಅದೊಂಥರ ಅಂಟಂಟಾಗ್ತದೆ, ಅದನ್ನು ತಲೆಗೆ ಹಾಕ್ಕೊಂಡು ಸ್ನಾನ ಮಾಡಿದರೆ ಕೂದಲು ತುಂಬ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಫಸ್ಟ್ ಮಜ್ಜಿಗೆ ಮಾಡೋಣ. ಅದು ಮಾಡಲಿಕ್ಕೆ ಏನು ಬೇಕು ಹೇಳಿ, ಒಂದು ಮಜ್ಜಿಗೆ, ಒಂದು ಸ್ಪೂನು ಫ್ಲೇಕ್ ಸೀಡ್ಸ್ ಅಗಸೆ ಬೀಜ ಒಂದು ಸ್ಪೂನು, ಕಾಲು ಸ್ಪೂನ್ ಮೆಂತೆ, ಮತ್ತು ಒಂದು ಅರ್ಧ ಇಂಚು ಚಕ್ಕೆ, ಒಂಚೂರು ಅರಿಶಿನ ಪುಡಿ. ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನೆಲ್ಲ ಹುರ್ಕೋಬೇಕಂತಿಲ್ಲ, ಬಿಸಿ ಮಾಡ್ಕೊಳ್ಳೋದಷ್ಟೇ. ಅಂದರೆ ಬಿಸಿ ಮಾಡಿಕೊಂಡ್ರೆ ಪುಡಿ ಚೆನ್ನಾಗಿ ಆಗ್ತದೆ ಅನ್ನೋಕ್ಕೆ. ನೋಡಿ, ಒಂದು ಸ್ಪೂನ್ ಒಂದು ಸ್ಪೂನ್ ಫುಲ್ ಅಗಸೆ ಬೀಜ ಹಾಕ್ಕೊಂಡೆ, ಒಂದು ಕಾಲು ಸ್ಪೂನ್ ಅಷ್ಟೇ ಮೆಂತೆ. ಇಲ್ಲಿ ನೋಡಿ, ಕಾಲು ಸ್ಪೂನ್ ಮೆಂತೆ. ಇದನ್ನು ಒಂಚೂರು ಬಿಸಿ ಮಾಡಿಕೊಂಡು ಈ ಚಕ್ಕೆನೂ ಇದಕ್ಕೆ ಅಂದರೆ ಪುಡಿ ಆಗ್ಲಿಕ್ಕೆ ಚೆನ್ನಾಗಾಗ್ತದೆ ಅಂತ ಇದನ್ನು ಸ್ವಲ್ಪ ಹುರ್ಕೊಂಡು ಅರಿಶಿನ ಪುಡಿ ಹಾಕಿ ಪುಡಿ ಮಾಡ್ಕೊಂಡು ಬರ್ತೇನೆ. ನೋಡಿ, ಇದು ಮಜ್ಜಿಗೆಗೆ ಪುಡಿ ಮಾಡ್ಕೊಂಬಂದೆ, ಅಗಸೆ ಬೀಜ ಮೆಂತೆ ಇದೆಲ್ಲ. ಈಗ ನೋಡಿ, ಫುಲ್ ಒಂದು ಚಮಚ ಇದು ಬೆಳಗ್ಗೆ ಬರೀ ಹೊಟ್ಟೆ ಕುಡಿದ್ರೆ ಭಾಳ ಒಳ್ಳೆಯದು, ಇಲ್ಲ ಸಂಜೆ ಕುಡಿದ್ರೂ ನಡೀತದೆ. ಒಂದು ಚಮಚ ಫುಲ್ ಇದಕ್ಕೆ ಹಾಕಿ ಮಜ್ಜಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆಂದಾಗಿ ಕದಡಿ ಕುಡಿದು ಬಿಡಬೇಕು. ಇದು ಮಾಡಿದ ಮಜ್ಜಿಗೆಗೆ ಹಾಕಿದ ಮೇಲೆ ಹತ್ತು ನಿಮಿಷದ ಮೇಲೆ ಇಡೋದಿಲ್ಲ, ಇಡಬಾರ್ದಂತೆ, ಒಳ್ಳೇದಲ್ಲ. ಹತ್ತು ನಿಮಿಷದೊಳಗೆ ಕುಡಿದ್ಬೇಕು, ಹಾಕಿ ಕುಡಿದು ಬಿಡಬೇಕು. ಈ ಪೌಡ್ರನ್ನು ಮಾಡಿ ಒಂದು ವಾರ ಇಡ್ಬೋದು, ತೊಂದರೆ ಇಲ್ಲ. ಇದು ಮಜ್ಜಿಗೆ ಹಾಕಿದ ತಕ್ಷಣ ಕುಡಿದು ಬಿಡಿ. ಖಾಲಿ ಹೊಟ್ಟೆ ಕುಡಿದ್ರೆ ಭಾಳ ಒಳ್ಳೇದು, ಇಲ್ಲ ಸಂಜೆ ಕುಡಿದ್ರೂ ನಡೀತದೆ. ನೋಡಿ, ಅಗಸೆ ಮಜ್ಜಿಗೆ ರೆಡಿ. ಇವತ್ತು ನಾವು ಅಗಸೆ ಬೀಜ ಅಂತಾರೆ, ಫ್ಲೇಕ್ ಸೀಡ್ಸ್ ಅಂತಾರೆ ನೋಡಿ, ಅದ್ರದ್ದು ಚಟ್ನಿ ಮಾಡೋದು ಹೇಳ್ತೇನೆ. ನಾನು ಚಟ್ನಿ ಮಾಡೋಕೆ ಹತ್ತಿದ್ದೆ, ನಿಮಗೂ ತೋರಿಸೋಣ ಅಂತ. ಇಲ್ಲಿ ನೋಡಿ, ಒಂದು ಕಪ್ ಅಗಸೆ ಬೀಜ, ಅರ್ಧ ಕಪ್ಪು ಶೇಂಗಾ ಕಾಳು, ಕಡಲೆ ಬೀಜ, ಎಷ್ಟು ಬೇಕೋ ಅಷ್ಟು ಖಾರ ಪುಡಿ, ಉಪ್ಪು, ಬೆಳ್ಳುಳ್ಳಿ, ಇಂಗು. ನೀವು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಹಿಂಗೆ ಹಾಕೋಬೇಕಂತಿಲ್ಲ, ಹಿಂಗೆ ಹಾಕಿದರೆ ಬೆಳ್ಳುಳ್ಳಿ ಹಾಕಬೇಕಂತಿಲ್ಲ. ಒಂಚೂರು ಅರ್ಶಿನ ಪುಡಿ, ಒಂದು ಸಣ್ಣ ತುಂಡು ಬೆಲ್ಲ. ಇದನ್ನು ಈಗ ಇದು ಸಿ ಇದು ಅಗಸೆ ಬೀಜನ ಚೆಂದಾಗಿ ಹುರ್ಕೋಬೇಕು, ಇದನ್ನು ಹುರ್ಕೋಬೇಕು, ಎರಡನ್ನೂ ಹುರ್ಕೊಂಡು ಬರ್ತೇನೆ ನೋಡಿ.
ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಚಟಪಟ ಸೌಂಡ್ ಬರ್ತದೆ, ಹೌದಾ? ಇಷ್ಟು ಚಟಪಟ ಸೌಂಡ್ ಒಂದು ಏಳೆಂಟು ನಿಮಿಷ ನೋಡಿ, ಇಷ್ಟು ಚಟಪಟ ಸೌಂಡ್ ಬರುವಾಗ ಬಂದ್ ಮಾಡಿಬಿಡಿ, ಸಾಕು. ಈಗ ನೋಡಿ, ಶೇಂಗಾನು ಹುರ್ಕೊಂಡಿದ್ದೇನೆ. ಇಷ್ಟು ನೋಡಿ ಕೆಂಪಾಗುವಷ್ಟು ಹುರ್ಕೊಂಡ್ರಾಯ್ತು. ಇದನ್ನು ಈಗ ಇಲ್ಲಿ ನೋಡಿ, ಇದು ಅಗಸೆ ಬೀಜ ಎಷ್ಟು ಪುಡಿ ಮಾಡ್ಕೊಂಡಿದ್ದೇನೆ. ಅಗಸೆ ಬೀಜ ಶೇಂಗಾ ಎರಡು ಒಟ್ಟಿಗೆ ಪುಡಿ ಮಾಡಿದರೆ ಇದು ಸ್ವಲ್ಪ ಕಡಿಮೆ ಪುಡಿ ಆಗ್ತದೆ, ಅದು ಪುಡಿಯೇ ಆಗಿಬಿಡ್ತದೆ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಈ ಶೇಂಗಾ ಶೇಂಗಾನ ಚಿಪ್ಪೆ ಸಿಪ್ಪೆ ಕೂಡ ಹಾಕ್ಬೋದು, ಸಿಪ್ಪೆ ತೆಗಿಬೇಕಂತೇನಿಲ್ಲ, ಸಿಪ್ಪೆ ಕೂಡ ಹಾಕಿ ಎಲ್ಲ ಸಾಮಾನು ಹಾಕಿ ಪುಡಿ ಮಾಡಿದರೆ ಆಯಿತು. ಈಗ ನೋಡಿ, ಶೇಂಗಾ ಬೀಜ ಹುರ್ಕೊಂಡಿದ್ದೇನೆ. ಹೀಗೆ ಕೆಂಪಗೆ ಕೆಂಪಾಗುವಷ್ಟು ಹುರ್ಕೊಂಬಿಡಿ. ಇಲ್ಲಿ ನೋಡಿ, ಇದು ಅಗಸೆ ಬೀಜ ಇಷ್ಟು ಪುಡಿ ಮಾಡ್ಕೊಂಬಂದಿದ್ದೇನೆ. ಯಾಕಂದರೆ ಇದು ತರಿ ತರಿ ಇರಬೇಕು, ತೀರಾ ಪುಡಿ ಆಗಬಾರ್ದು. ಎರಡು ಒಟ್ಟಿಗೆ ಮಾಡಿದರೆ ಶೇಂಗಾ ಪಾ ಭಾಳ ಪುಡಿ ಆಗಿಬಿಡ್ತದೆ. ಇದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಈ ಶೇಂಗಾನ ಸಿಪ್ಪೆ ಕೂಡ ಹಾಕ್ಕೊಂಬಿಡಿ, ಸಿಪ್ಪೆ ತೆಗಿಬೇಕಂತೇನಿಲ್ಲ. ಮತ್ತು ಎಲ್ಲ ಸಾಮಾನು ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರೋಣ. ನೋಡಿ, ಅಗಸೆ ಚಟ್ನಿ ರೆಡಿ ಆಯಿತು. ಹಿಂಗೆ ಇಲ್ಲಿ ನೋಡಿ, ಇಷ್ಟು ತರಿ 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 ಮಾಡಬೇಕು, ಇಷ್ಟು ತರಿ ತರಿ ಇರಬೇಕು ಅಂದ್ರೆ ಚೆನ್ನಾಗಾಗ್ತದೆ ಚಪಾತಿ ತಿನ್ನಲಿಕ್ಕೆ. ನೋಡಿ, ಈಗ ಸರ್ವ್ ಮಾಡೋಣ. ನೋಡಿ, ಚಪಾತಿ ಜೊತೆಗೆ ಮೊಸರು ಹಾಕ್ಕೊಂಡು Chutney pudi ಮೇಲೆ ಮೊಸರು ಹಾಕ್ಕೊಂಡು ತಿನ್ಬೋದು. ಬಿಸಿ ಅನ್ನ ಜೊತೆ ತುಪ್ಪ ಮತ್ತು ಈ Chutney pudi ತುಂಬ ಚೆನ್ನಾಗಾಗ್ತದೆ. ಬಿಸಿ ಅನ್ನ ಮಾಡಿ Chutney pudi ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು. ಈ ಮತ್ತು ಮಸಾಲೆ ದೋಸೆ ಮಾಡ್ತೇವೆ ನೋಡಿ ನಾವು, ಮಸಾಲೆ ದೋಸೆ ಮೇಲೆ ಗನ್ ಪೌಡ್ರ್ ಇಲ್ಲ ಅಂದರೆ ಈ ಚಟ್ನಿ ಪುಡಿನ ಹಾಕಿ ಕೊಡಿ, ಮಕ್ಕಳಿಗೂ ಭಾಳ ಒಳ್ಳೆಯದು, ಗೊತ್ತಾಗೋದು ಇಲ್ಲ, ತುಂಬ ಟೇಸ್ಟ್ ಇರ್ತದೆ. ಈಗ ನೋಡಿ, Chutney pudi ಹಾಕಿದೆ, ಹಿಂಗೆ ಮೊಸರು ಹಾಕ್ಕೊಂಡು ಚಪಾತಿ ಜೊತೆ ಚೆನ್ನಾಗಾಗ್ತದೆ. ಅನ್ನದ ಜೊತೆ ತುಪ್ಪ ಮತ್ತು Chutney pudi, ಚಪಾತಿ ಜೊತೆ ಮೊಸರು Chutney pudi, ಇಲ್ಲ ತುಪ್ಪ ಚಟ್ನಿ ಪುಡಿನೂ ಹಾಕ್ಕೋಬೋದು. Thank you.